ನಮಸ್ಕಾರ. 3 ಎಕರೆ 17 ಕುಂಟೆ ಜಮೀನು, ಚಿಕ್ಕನಾಯಕನಹಳ್ಳಿ ತಾಲೂಕು, ಜನರಲ್ ಪ್ರಾಪರ್ಟಿ. ಎಲ್ಲ ಫಸಲು ಇವಾಗೆಲ್ಲ ಸ್ಟಾರ್ಟ್ ಆಗೈತೆ. ಅಲ್ಲೇ 5 ವರ್ಷದ್ದು ಅಡಿಕೆ ಮರ ಇದು. 2000 ಅಡಿಕೆ ಬರುತ್ತೆ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ, ಸುತ್ತ ಫೆನ್ಸಿಂಗ್ ಹಾಕವ್ರೆ. ಒಂದು ವಾಸದ ಮನೆ ಐತೆ. ಒಂದೇ ರನ್ನಿಂಗ್ ಬೋರು, ಫುಲ್ ನೀರು ಬರುತ್ತೆ. ಇಲ್ಲಿ ಗ್ರೌಂಡ್ ವಾಟರ್ ಸೂಪರ್ ಐತೆ. ಅಡಿಕೆ ಗಿಡ ಎಲ್ಲ ಫುಲ್ ಎಲ್ಲ ಒಂಬಳೆ ಬರ್ತೈತೆ ನೋಡ್ರಿ. ಯಾರು ಅಪ್ಸೇಲ್ಸು ಅಡಿಕೆ ತೋಟ ಮಾಡ್ಕೊಬೇಕು ಅಂದ್ಕೊಂಡಿರೋರು ರೈತರುಗಳಾಗಲಿ, ರೆಡಿ ಐತೆ ತೋಟ. 3 ಎಕರೆ 17 ಕುಂಟೆ ಜನರಲ್ ಪ್ರಾಪರ್ಟಿ. ಆ ಸೈಡ್ ಈ ಸೈಡ್ ಫೆನ್ಸಿಂಗ್, ಸುತ್ತ ಫೆನ್ಸಿಂಗ್ ಮಾಡವ್ರೆ. ಡ್ರಿಪ್ಪು ಎಲ್ಲ ಕ್ವಾಲಿಟಿ 16 mm ಎಲ್ಲ ನ್ಯಾಚುರಲ್ ಹಾಕ್ಯವ್ರೆ. ಎಲ್ಲ ಡ್ರಿಪ್ಪಿಂದು ಎಲ್ಲ ಸೂಪರ್ ಆಗೈತೆ ಕಲೆಕ್ಷನ್ನು. ಸೇಲ್ಸ್ ಮಾಡವ್ರೆ, ಸ್ವಲ್ಪ ಮೇಂಟೆನೆನ್ಸ್ ಮಾಡೋಕ್ಕೆ ಬಂದಿಲ್ಲ. ಇನ್ನೂ ಸೂಪರಾಗಿರೋದು ತೋಟ. ಈ ವರ್ಷದ ಬೆಳೆನೇ ಹೆಚ್ಚು ಕಮ್ಮಿ ಒಂದು 5 ಲಕ್ಷ ರೂಪಾಯಿ ಆದಾಯ ಬರುತ್ತೆ ಈ ವರ್ಷನೇ ಆ ತೋಟ. ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಗುತ್ತೆ. 2000 ಅಡಿಕೆ ಮರ, 3 ಎಕರೆ 17 ಕುಂಟೆ ನೋಡಿ. ಎಲ್ಲ ಕಾಂಪೌಂಡು, ಸೋಲಾರ್ದು ಒಂದು ಸೈಡು ಮತ್ತು ಮುಳ್ಳು ತಂತಿದು ಒಂದು ಸೈಡು, ಎರಡು ಸೈಡು ಎರಡು ತಂತಿ ಎಳೆದಿರೋದು. ಅಕ್ಕಪಕ್ಕ ಎಲ್ಲ ವಾಸದ ಮನೆ ಐತೆ. ಸ್ಟಾರ್ ರೋಡ್ ಬಂದು ಒಂದು 500 ಮೀಟರು. ಈ ಜಮೀನಿಗೆ ಗೊಬ್ಬರ ಎಲ್ಲ ಓಡಾಡೋಕ್ಕೆ ರೋಡ್ ಬಿಟ್ಟವ್ರೆ ಒಂದು ಸೈಡಲ್ಲಿ. ಮತ್ತು ಸೈಡ್ಗೆಲ್ಲ ಸುತ್ತ ಒಂದು ತೆಂಗಿನ ಮರಗಳ್ನ ಹಾಕವ್ರೆ. ತೆಂಗು ಎಲ್ಲ ಫಲ ಬತ್ತೈತೆ. ಇಲ್ಲಿ ಗ್ರೌಂಡ್ ವಾಟರ್ ಸೂಪರ್ ಐತೆ. ಹೆಚ್ಚು ಕಮ್ಮಿ ಒಂದು 10 ಲೆಂತು 12 ಲೆಂತು ಓಡೋ ಬೋರ್ಗಳಲ್ಲಿ 300 ಅಡಿ 400 ಅಡಿಗೆ ಫುಲ್ ನೀರು ಬರುತ್ತೆ ನೋಡಿ. ಅಕ್ಕಪಕ್ಕದರೆಲ್ಲ ಸಣ್ಣ ಅಡಿಕೆ ಇಕ್ಕವ್ರೆ. ಇಲ್ಲಿ ಒಂದು ವಾಸದ ಮನೆಯೂ ಐತೆ. ಬೆಂಗಳೂರು 140, ತುಮಕೂರು 67 ಕಿಲೋಮೀಟ್ರು, ಗುಬ್ಬಿ ಬಂದು 50 ಕಿಲೋಮೀಟ್ರ್ ಆಗುತ್ತೆ, ಚಿಕ್ಕನಾಯಕನಹಳ್ಳಿ 15 ಕಿಲೋಮೀಟ್ರ್ ಆಗುತ್ತೆ.
ಈ ವರ್ಷನೇ ಒಂದು ಫುಲ್ ಬೆಳೆ ಐತೆ. ಈ ವರ್ಷ ಜಾಸ್ತಿ ಆದಾಯ ಬರುತ್ತೆ. 2000 ಅಡಿಕೆ ಅಂದರೆ ಒಂದು 6ರಿಂದ 7 ಲಕ್ಷ ಆದಾಯ ಬರುತ್ತೆ. ತುಂಬ ನೀಟಾಗಿ ಅಡಿಕೆ ಗಿಡ ಇಕ್ಕವ್ರೆ, ಮೇಂಟೆನೆನ್ಸ್ ಮಾಡಿಲ್ಲ. ಮೇಂಟೆನೆನ್ಸ್ ಮಾಡಿದರೆ 50 ಚೀಲ ಅಡಿಕೆ ಬೀಳೋ ತೋಟ. ಇನ್ನು 3-4 ವರ್ಷ 5 ವರ್ಷ ಹೋದರೆ 50ರಿಂದ 60 ಚೀಲ ಅಡಿಕೆ ಬೀಳುತ್ತೆ. 20-25 ಲಕ್ಷ ರೂಪಾಯಿ ಆದಾಯ ಬರೋ ತೋಟ ಇದು. ಇನ್ನೂ 3-4 ವರ್ಷ ಕಳಿಬೇಕು. ಸೇಲ್ಸು ಮಾಡಿಸಿರೋದು. ಒಂದು ವಾಸದ ಮನೆಯೂ ಐತೆ. ಎಲ್ಲ ಕಾಂಪೌಂಡ್ ಮಾಡೋರೆ ಸುತ್ತ.
RCC ಮನೆ ಮಾಡವ್ರೆ ಒಂದು ಚಿಕ್ಕದು. ನೋಡಿ ಇಲ್ಲಿ ಏನು ನೋಡ್ಬೋದು, ಈ ಬೋರಲ್ಲಿ ಮೋಟ್ರು ರಿಪೇರಿಗೆ ಹೋಗೈತೆ. ಲೆಂತ್ ನೋಡಿ ಇಲ್ಲಿ ಎಷ್ಟು ಮೇಲೆ ಬರುತ್ತೆ ನೀರು ಅಂದರೆ ಬರೇ 9 ಲೆಂತಾಗಿ ಓಡ್ತಾ ಇರೋದು. 9 ಲೆಂತು ಅಂದರೆ 180 ಅಡಿಗೆ ಓಡ್ತೈತೆ. 200 ಅಡೀಲಿ ಇದೇ ಹೋಲು. ಹೆಚ್ಚು ಕಮ್ಮಿ 25 ಅಡಿಗೆ ನೀರೈತೆ. ಇದು ಒಂದೇ ಬೋರು, 3 ಎಕರೆ 17 ಕುಂಟೆಗೂ ನೀರು ಹೋಗುತ್ತೆ. 2 ಬೋರು ಐತೆ, ಇವು ಒಂದ್ರಾಗೆ ಹೊಡಿತಾರೆ ಫುಲ್ಲಾಗಿ. ಎರಡಕ್ಕೂ ಬಿಡ್ಕೊಬೋದು, ಬಿಟ್ಟಿಲ್ಲ ನೀರೇನು. ಇವು ಮೇಂಟೇನು ಅಂದರೆ ಇನ್ಮೇಲೆ ಮೇಂಟೈನ್ ಮಾಡಬೇಕು, ಗೊಬ್ಬರ ಹಾಕಬೇಕು, ನೀರು ಬಿಡಬೇಕು. ತೋಟ ಫುಲ್ಲು ಡೆವಲಪ್ ಐತೆ, ಏನು ತೊಂದರೆ ಇಲ್ಲ. ಚಿಕ್ಕನಾಯಕನಹಳ್ಳಿ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು 140, ತುಮಕೂರು 67 ಕಿಲೋಮೀಟ್ರ್ ಆಗುತ್ತೆ. ಮುಂದೆ ಎಲ್ಲ RCC ಹಾಕೊಂಡವ್ರೆ. ಹಿಂದೆ ಸೀಟ್, ಮುಂದೆ ಸೀಟು, ಹಿಂದೆ RCC ಹಾಕೋರೆ. ಸೈಡ್ಗೆಲ್ಲ ಸೀಟ್ ಮಾಡವ್ರೆ, ಎಲ್ಲ ಡ್ರಿಲ್ ಮಾಡವ್ರೆ. ಸುತ್ತ ಒಂದು ಫ್ಯಾಮಿಲಿ ಬಂದರೆ ಸ್ಟೇ ಆಗುತ್ತೆ. ನೀಟಾಗಿದೆ. ಒಳಗಡೆ ಎಲ್ಲ ನೀಟಾದ ಜಮೀನು. ವಿಲೇಜು ಮುಂದೆ ಒಂದು 500 ಮೀಟ್ರ್ ಹೋದರೆ ವಿಲೇಜು, ಸ್ಟಾರ್ ರೋಡ್ ಬಂದರೆ ಒಂದು 500 ಮೀಟ್ರೆ. ನೋಡಿರಿ ನೀರು ನೋಡಿರಿ, ಈ ಬೋರಲ್ಲಿ ಫುಲ್ ನೀರು. ಇಲ್ಲೆಲ್ಲ 180, 200 ಅಡಿ, 300 ಅಡಿಗೆಲ್ಲ ಫುಲ್ ನೀರು. ಒಂದೇ ಬೋರು 3.5 ಎಕರೆ ಮೇಂಟೈನ್ ಮಾಡ್ತಿರೋದು. ಯಾರ್ಯಾರು ಬೇಕಿರೋ ಇಂಟ್ರೆಸ್ಟ್ ಇರೋದು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವೀಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿ. Okay, thank you for watching.